ಉತ್ತರ ಕೊಡಿ. ನೀವು ಉತ್ತರ ಕೊಡಬೇಕು. ಈ ವೇದಿಕೆ ಮೇಲೆ ಏನು ಅಧಿಕಾರ ಇದ್ದಾರೆ, ನೀವು ಉತ್ತರ ಕೊಡಬೇಕು. ಇಲ್ಲಿರೋ ತಗೊಂಡು ಕೊಡ್ತೀವಿ, ಒಳ್ಳೆ ಆರು ಟ್ರಾನ್ಸ್ಫರ್ ಕೊಡ್ತೀವಿ. ನೀವು ಇಲ್ಲಿಂದ ಮಾತಾಡಿದ್ರು ಇದೆಲ್ಲ ಮಾತಾಡಿದ್ರೆ ರೋಡ್ ಆಕ್ಸಿಡೆಂಟ್ ಇರ್ತಾ ಇದೆ. ರೋಡಲ್ಲಿ ನಾವೆಲ್ಲ ಇವಾಗ ಟ್ಯಾಕ್ಸಿಯಲ್ಲಿ ಹೋಗ್ತಾ ಇದ್ದೀವಿ.
Sir okay. Seventh of January two thousand twenty ಫೋರಲ್ಲಿ ಒಂದು ಇನ್ಸಿಡೆಂಟ್ ಆಗ್ತದೆ. ಅದೇ ಹನ್ನೆರಡು ರಸ್ತೆಯಲ್ಲಿ ಒಂದು ಚಿಂಚಲಿ ಲ್ಯೂಬ್ರಿಕೆಂಟ್ಸ್ ಅನ್ನುವಂಥ ಒಂದು ಶಾಪ್ ಇದೆ. ಓನರ್ ಮತ್ತು ಒಬ್ಬ ಸಾರ್ವಜನಿಕ ಮಧ್ಯೆ ಒಂದು ವಾದ ವಿವಾದ ಆಗ್ತಾ ಇದೆ. ಏನಂತಂದ್ರೆ, ಇವರು ತಮ್ಮ ಅಂಗಡಿ ಮುಂದೆ ಒಂದು ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. ಅಂದ್ರೆ ಯಾರು ಪಾರ್ಕಿಂಗ್ ಮಾಡ್ಬೋದು ಅನ್ನುವಂಥ ಒಂದು ಒಂದು ವಾದ ವಿವಾದ ಆಗ್ತದೆ. ಅದಕ್ಕೆ ಈ ರೀತಿ ಯಾಕೆ ಹಾಕಿದ್ದೀರಾ ಅಂತ ಕೇಳಕ್ ಹೋದಾಗ ಅವರು ಯಾರು ಕೇಳ್ಕೊತಿ ಹೇಳ್ಕೋ ಅಂತ ಮಾತಾಡ್ಬೇಕು. ನರೇಂದ್ರ ಮೋದಿ ಅವ್ರಿಗೂ ಕೂಡ ಅವಾಚ್ಯ ಪದಗಳನ್ನು ಬಳಕು ಅನ್ನೋ ಅಸಹ್ಯ ಆಗುತ್ತೆ ಅನಿಸ್ತದೆ. ಆ ವಿಡಿಯೋ ಕೂಡ ನಾವು ಡಿ ಸಿ ಸಾಹೇಬ್ರಿಗೆ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಏನು ಬೇಕಾದ ರೀತಿ ಆ ಒಂದು ಪ್ರಧಾನಮಂತ್ರಿ ಅವಮಾನ ಮಾಡೋದು, ಆಮೇಲೆ ಏನು ನಿಂದನೆ ಮಾಡಿದ್ದಾರೆ, ತಕ್ಕ ಕ್ರಮಗಳನ್ನ ನಾವು ವಹಿಸ್ತೀವಿ. ಆಮೇಲೆ ಒಂದು ಏನು ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ ಅಂದ್ರೆ, ಇದು ಪ್ರಧಾನಮಂತ್ರಿ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ಅದನ್ನ ಭಾಷೆ ಬಳಸೋದಾಗ್ಲಿ, ಯಾಕಂದ್ರೆ ಸರ್ಕಾರಕ್ಕೆ ನೀವು ವಿರೋಧ ಮಾಡಿ ನಾವು ಇಲ್ಲ ಅಂತ ಇಲ್ಲ.
ವೆಂಕಟೇಶ್ ಇನ್ನೊಂದು ಪ್ರೇಮ್ನಗರ ಅವರ ಬರತ್ತೆ.
ಅದು ಯಾವುದೋ ಒಂದು ಯೋಜನೆಯಿಂದ ನಿಮ್ಗೆ ಅಸಮಾಧಾನ ಇದ್ರೆ ಅದಕ್ಕೆ ನೀವು ವಿರೋಧ ಮಾಡ್ಕೋಬಹುದು.
ವೆಂಕಟೇಶ್ ಸರ್.
ಆದ್ರೆ ಅವಾಚ್ಯ ಪದಗಳನ್ನ ಬಳಸೋದಾಗ್ಲಿ ಅಥವಾ ಆ ರೀತಿಯಾದ ಭಾಷೆ ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಅನ್ನ ಬ- ಇದು ಬಳಕೆ ಮಾಡೋದು ನಾವು ಅದನ್ನ ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಬಿಜೆಪಿ ಮಂಡಳ ವತಿಯಿಂದ ಹಾಗೂ ಸಾರ್ವಜನಿಕರ ವತಿಯಿಂದ ನಾವು ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ವಿ. ಆಮೇಲೆ ಎಫ್ ಐ ಆರ್ ಬೇಕಾದಂತಹ ಒಂದು ಮಾಹಿತಿಗಳನ್ನ ನಾವು ಕೊಟ್ಟು ಅದು ಕೊಡ್ತೀವಿ.
ಕೊಡ್ತೇವೆ ಸರ್.
ಅದಕ್ಕೆ ಆದಷ್ಟು ಕಠಿಣ ಕ್ರಮಗಳನ್ನು ವಹಿಸಿ ಮುಂದೆ ಈ ರೀತಿ ಯಾವುದೇ ಆಗದೆ ಇರುವಂತ ಒಂದು ವಾತಾವರಣ ತಾವು ಸೃಷ್ಟಿ ಮಾಡ್ಬೇಕು ಅನ್ನೋಂಥ ಒಂದು ಮನವಿಯನ್ನ ತರ್ತೀವಿ.
ಸೊ ಇದರಲ್ಲಿ Irrespective of party, irrespective of person,
Yes sir. Yes sir, yes sir, yes sir.
ಸ್ವಲ್ಪ ಹಿಂದ್ ಬರ್ರಿ.
Yes yes
ಅವಾಚ್ಯ ಶಬ್ದಗಳು, ಕೆಟ್ಟ ಶಬ್ದಗಳಲ್ಲಿ ಉಪಯೋಗ ಮಾಡುವಾಗ ಎಫ್ ಐ ಆರ್ ಮಾಡಿ ಕೊಡ್ತೀವಿ.
yes
ನಾನು ಇದಕ್ಕೆ ಹಿಂದೇನು ಮಾಡಿದ್ದೀನಿ. ನೀವು ತಪ್ಪಾಗಿ ಮಾತಾಡ್ತೀರಂದ್ರೆ ನಾನು ಎಫ್ ಐ ಆರ್ ಮಾಡ್ತೀನಿ, ಅವ್ರು ಮಾಡ್ತಾರೆ ಅಂದ್ರೆ ಮಾತಾಡ್ತೀನಿ.
very very
ಇದಕ್ಕೆ ಸಾಯಂಕಾಲ ಎಫ್ ಐ ಆರ್ ಕೊಡ್ತೀನಿ, ಮುಚ್ಕೊಂಡು ಹೋಗ್ತಾರೆ.
Yes sir.
Right.
Yes.